ಈಗ ಹೊರಗಡೆ ಚರ್ಚೆ ಆಗ್ತಾ ಇರೋದು ಏನು ಅಂದ್ರೆ, ನಿಮಗೆ ಹಿನ್ನಡೆ ಆಗಿರೋದು ಒಂದು ಕಾರಣ ಏನು ಅಂತಂದ್ರೆ, ನಾಮಿನೇಟ್ ಮಾಡುವಂಥ ಸಂದರ್ಭದಲ್ಲಿ, ಗಿಲ್ಲಿಗೆ ನಾಮಿನೇಟ್ ಮಾಡುವಂಥ ಸಂದರ್ಭದಲ್ಲಿ ನಿರೂಪಣೆ ವಿಚಾರ ಅಂತ ಬಂದಾಗ ಆ್ಯಕ್ಚುಲಿ ಅಲ್ಲಿ ಗಿಲ್ಲಿ ಮಾತಾಡೇ ಇಲ್ಲ. ಬಟ್ ಅದು ನೀವು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ. ಅಲ್ಲಿ ಆ ಮಾತಾಡಿದ್ದು ಆವಾಗ ಕಾವ್ಯ ಜೊತೆ ಅವರು ತಲೆದೂಗಿಸಿದ್ರು ಬಿಟ್ರೆ ಗಿಲ್ಲಿ ಆ ನಿರೂಪಣೆ ವಿಚಾರನ ಎತ್ತೇ ಇಲ್ಲ. ಸೊ ಎಲ್ಲೋ ಒಂದ್ ಕಡೆ ಅದು ಹಿನ್ನಡೆ ಆಯಿತು ಅಂತ ಅನ್ಸುತ್ತಾ?
ಇಲ್ಲ, ಅದು ಹಿನ್ನಡೆ ಆಗಿಲ್ಲ. ಅಲ್ಲಿ ಮಾತಾಡೋಕ್ಕಿಂತ ಮುಂಚೆ ನಾವೆಲ್ಲ ಲಿವಿಂಗ್ ಏರಿಯಾದಲ್ಲಿ ಕೂತಿರ್ತೀವಿ. ಅಲ್ಲಿ ಹಿಂಗೆ ಬರುತ್ತೆ ಚರ್ಚೆ ಬಂದಾಗ ಗಿಲ್ಲಿ ಶುರು ಮಾಡ್ತಾನೆ, ಕವು ಒಬ್ರು ಆ್ಯಂಕರಿಂಗ್ ಎತ್ಕೊಂಡ್ಬಿಡೋಣ ಕವು, ಓ ಮಾಡ್ತೀಯಲ್ಲ ನಿಂಗೂ ಇಂಟ್ರೆಸ್ಟ್ ಅಂತ ಅಂದಿದ್ಯಲ್ಲ, ಮಾಡೋಣ ಕವು ನಮ್ಮಿಬ್ರಿಗೆ ಹಂಗೆ ಹಿಂಗೆ ಅಂತ ಅಂತಾರೆ. ಓಕೆ, ಆ್ಯಂಕರಿಂಗ್ ಹೌದು, ಗಿಲ್ಲಿ ಸ್ಪಾಂಟೇನಿಯಸ್ ಇದ್ದಾನೆ, ಅವ್ರಿಗೇನು ಸ್ಕ್ರಿಪ್ಟ್ ಬೇಡ, ಮಾತಾಡ್ತಾನೆ ಅಂದರೆ ಒಂದು ಆಡು ಭಾಷೆಯಲ್ಲಿ ಮಾತಾಡುವಂಥ ಒಂದು ಕೇಪಬಿಲಿಟಿ ಗಿಲ್ಲಿ ಖಂಡಿತ ಇದೆ, ಆ ಕಾಮಿಕ್ ಸೆನ್ಸ್ ಇದೆ, ಟೈಮಿಂಗ್ ಇದೆ, ಎಲ್ಲ ಇದೆ. ಬಟ್ ನಿರೂಪಣೆ ಅಂತ ಬಂದಾಗ ಸ್ಪಾನ್ಸರ್ಸ್ದು ನಾವು ಹೆಸರು ಹೇಳಬೇಕು, ಅದನ್ನು ಸ್ಟಾರ್ಟಿಂಗು ತೊಗೋಬೇಕು, ಅವಾಗ ಒಂದು ಸ್ಪಷ್ಟವಾದ kannada ಬೇಕೇ ಬೇಕು. ಮಧ್ಯದಲ್ಲಿ ಫ್ಲೋ ಅಲ್ಲಿ ಹೋಗೋದಕ್ಕೂ ಒಂದು ಸ್ವಲ್ಪ ವೈಂಡ್ ಅಪ್ ಮಾಡೋವಾಗೆಲ್ಲ ನಮಗೆ ಸ್ಪಷ್ಟವಾದ kannada ಬೇಕೇ ಬೇಕು. ಒಬ್ಬ ದೊಡ್ಡ ಆ್ಯಂಕರ್ ಜೊತೆಗೆ ಕಾಂಪ್ಲಿಮೆಂಟ್ ಮಾಡ್ಬೋದು ವಿನಃ ಅವರೇ ಮೇನ್ ಆ್ಯಂಕರಾಗಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ. ಅಂದರೆ ಎಲ್ರಿಗೂ ಒಬ್ಬೊಬ್ರಿಗೆ ಒಂದೊಂದು ಸ್ಟ್ರೆಂತ್ ಇರುತ್ತೆ. ಈಗ ಗಿಲ್ಲಿ ಕಾಮಿಡಿ ನಾವು ಮಾಡೋಕ್ಕಾಗತ್ತ? ಚಾನ್ಸೇ ಇಲ್ಲ. ಸೊ ಅಲ್ಲಿ ಶುರುವಾಯಿತು ಲಿವಿಂಗ್ ಏರಿಯಾದಲ್ಲಿ. ಓಹೋಹೋ, ಏನಪ್ಪ ಆ್ಯಂಕರಿಂಗಿಗೆ ಇದು ಮಾಡ್ತಿದ್ಯಾ ನೀನು, ಫಸ್ಟ್ kannada ಚೆನ್ನಾಗಿ ಕಲ್ತ್ಕೊ ನೀನು, ಅಕಾರ ಹಕಾರ ಅಲ್ಪ ಪ್ರಾಣ ದೀರ್ಘ ಪ್ರಾಣ ಅಂತೆಲ್ಲ ನಾನು ಹೇಳಕ್ಕೆ ಶುರು ಮಾಡಿದ್ದೆ. ಆಮೇಲೆ ಅದು ಒಳಗಡೆ ಬಂದ್ವಿ, ರೂಮಿಗೆ ಬಂದ್ವಿ. ಅದು ಏನಕ್ಕೆ ಶುರು ಆಯಿತು ಅಂದರೆ, ನಾನೇನೋ ಹಿಂಗೆ ಅದು ಸ್ವಲ್ಪ ದೊಡ್ಡದಾಗಿ ಸುದ್ದಿ ಆಗ್ತಾಯಿದೆ ನಾನು ಕಲರ್ಸ್ ಬಗ್ಗೆ ಮಾತಾಡೋದು, ಅದು ನಂಗೆ ಸೂಕ್ಷ್ಮವಾಗಿ ಗೊತ್ತಾಯಿತು. ನಾನು ಕ್ಯಾಮ್ರಾ ಮುಂದೆ ನಾನು ಹೇಳ್ತಾ ಇದ್ದೆ. ಅವಾಗ ಗಿಲ್ಲಿ ಏನು ಮಾಡೋದಂದ್ರೆ ನನ್ನ ಕಾಲಿಳಿಯಕ್ಕೆ ಶುರು ಮಾಡ್ದ. ಚಾನಲ್ ಈಗ ನೋಡು ಕಾವು ನಂಬರ್ 1 ಆಯಿತು ಅಂತ ಈಗ ಸಾರಿ ಕೇಳ್ತಾವಳೆ ಜಾನು, ಹಂಗೆ ಹಿಂಗೆ ಅಂತ ಅವನು ರೇಗ್ಸಕ್ಕೆ ಶುರು ಮಾಡ್ದ ನನ್ನ. ಸೊ ನಾನೇನ ಹಂಗೇನಲ್ಲ ಬಿಡು, ಅದು ದೊಡ್ಡದಾಗಿ ಆಗ್ತಾ ಇದೆ ಅಂತ ನಾನೊಂದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ, ಅದರಲ್ಲಿ ಏನಿದೆ ತಪ್ಪು, ಕ್ಷಮೆ ಕೇಳಿದ್ರಲ್ಲ ಹಂಗೆ ಹಿಂಗೆ ಅಂತ ಬಂತು. ಅದಾದಮೇಲೆ ಏನೋ ಒಂದು ಆ್ಯಂಕರಿಂಗ್ ವಿಚಾರ ಮತ್ತೆ ಅಲ್ಲಿ ಬರುತ್ತೆ.
ಹೌದು, ನೀವು ಡೈನಿಂಗ್ ಟೇಬಲ್ ಅಲ್ಲಿ ಇರ್ತೀರಿ, ಅವರು
ಡೈನಿಂಗ್ ಟೇಬಲ್ ಅಲ್ಲ, ರೂಮಲ್ಲೇ ಇರ್ತೀವಿ, ಅದು ನಮ್ಮ ರೂಮ್, ನಮ್ಮ ವಟಾರದಲ್ಲಿ ನಾನು ಇರ್ತೀನಿ.
ಹ್ಮ್.
ಸೊ ಅವಾಗ ಏನಕ್ಕೆ ಬಂತು ಅದು ಬಂದಾಗ, ಆ್ಯಂಕರಿಂಗ್ ಅಂದರೆ ಹಂಗೆ ಹಿಂಗೆ ಅಂತೇನೋ ಅಂತೀನಿ, ನಾವು ಆ್ಯಂಕರಿಂಗ್ ಮಾಡೋಣ ಅಂತ ಅವರಿಬ್ಬರು ಮಾತಾಡ್ತಾ, ಸವಿರುಚಿ ಎಲ್ಲ ಬೇಡ, ಸವಿರುಚಿಯಲ್ಲಿ ಆ್ಯಂಕರಿಂಗ್ ಮಾಡೋದಕ್ಕೆ ಅಂತ ಏನಿರಲ್ಲ, ನಾವು ದೊಡ್ಡ ಅಂದರೆ ಅದರ ಅರ್ಥನೇ ದೊಡ್ಡದು ಅಂತ ಹೇಳಿಲ್ಲ.
ಬಟ್ ಅದನ್ನ ಅಲ್ಲಿ ಮಾತಾಡಿದ್ದು ಗಿಲ್ಲಿ ಇಲ್ಲ, ಕಾವ್ಯ ಮಾತಾಡಿದ್ದು ಆತ.
ಕಾವ್ಯ ಮಾತಾಡಿದ್ದು. ಅದಾದ್ಮೇಲೆ ಇವನೇನಂದ, ಬಿಡು ಬಿಡು ಜಾನ್ವಿ ನಿನಗೆ ಅದೇ ಮಾರ್ನಿಂಗ್ ಬ್ಯಾಂಡ್ ಎಲ್ಲ ಬರುತ್ತಲ್ಲ ಇಲ್ಲಿ, ಅಂದರೆ ಮಹರ್ಷಿ ದರ್ಪಣ ಆ ಥರ, ಸೊ ಅದು ಕೊಡ್ತಾರೆ ಬಿಡು ನಿನಗೆ ಅಂತ. ಅಂದರೆ ಯಾವುದು ದೊಡ್ಡದಲ್ಲ ಚಿಕ್ಕದಲ್ಲ, ಅದರ ಅರ್ಥ ಅವನು ಇಂಡೈರೆಕ್ಟಾಗಿ ಏನು ಹೇಳಕ್ ಹೋಗ್ತಾ ಇದ್ದ ಅಂದರೆ, ಓಕೆ ನಿಂಗೆ ಮಾರ್ನಿಂಗ್ ಬ್ಯಾಂಡ್ ಒಂದು ಕೊಡ್ತಾರೆ ಹೊರತು ಏನಿಲ್ಲ ಅಂದರೆ ಅದ್ರ ಚಿಕ್ಕದ, ಹಾಗಾದರೆ ನೀನು ಅದನ್ನೇ ಮಾಡಿಬಿಡು ಕುತ್ಕೊಂಡು, ಅದನ್ನಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಬೇಕಾದರೆ ಬೇರೆ ಒಂದು ಕಾಮಿಡಿ ಶೋನ ಹೋಸ್ಟ್ ಮಾಡಿಬಿಡ್ಬೋದೇನೋ ಕಾಲು ಎಳ್ಕೊಂಡು, ಅದಕ್ಕೆ ಸ್ಪಷ್ಟವಾದ kannada ಬೇಕೇ ಬೇಕು. ಸೊ ಹಾಗೆ ಶುರುವಾಗಿದ್ದು ಗಿಲ್ಲಿ.
ಹೌದು.
ಮತ್ತೆ ಯಾವಾಗ್ಲೂ ಆ ಒಂದು ಓವರ್ ಕಾನ್ಫಿಡೆನ್ಸ್ ಇತ್ತು ಗಿಲ್ಲಿಗೆ, ಇವಾಗಲೂ ಇದೆ. ಅಂದರೆ ನಾನೇ ಏ ನಾನು ಫಿನಾಲೆ ತನಕ ಹೋಗ್ತೀನಿ, ನೀನು ಸೆಮಿ ಫಿನಾಲೆ ತನಕ ಕರ್ಕೊಂಡು ಹೋಗ್ತೀನಿ ಕಾವು ಅಂತೆಲ್ಲ ಅಂತಿದ್ದ. ಆಮೇಲೆ ಏ ಈ ವಾರ ನೀನೇ ವಿಕೆಟ್ ಗಾನು ಅಂತ ಹಿಂಗೆಲ್ಲ ಹೇಳ್ತಾ ಇದ್ದ. ಧ್ರುವಂತ್ ಈ ವಾರ ನೀನು ಔಟ್ ಆಗ್ತೀಯಾ ನನ್ಗೆ ಹಂಗೆಲ್ಲ ತುಂಬ ಓವರ್ ಕಾನ್ಫಿಡೆನ್ಸ್ ನಮಗೆ. ಇಲ್ಲ ಆಚೆ ಕಡೆ ನಿಮಗೆ ಬರೀ 1.5 ಅವರ್ ನೋಡ್ತೀರಾ, ಅದೊಂಥರ ಮಜಾ ಕೊಡುತ್ತೆ ಕಾಮಿಡಿ. ಅಲ್ಲಿ ಯಾವಾಗ್ಲೂ ಆ ಓವರ್ ಕಾನ್ಫಿಡೆನ್ಸು, ಮಾತಿನ ಭರದಲ್ಲಿ ಅವ್ರಿಗಿರೋ ಇದು ಎಲ್ಲ ನೋಡಿದಾಗ, ಹೋ ಹೆಂಗಿದ್ರು ಲಾಸ್ಟ್ ವಾರ ನಾವು 5 ಜನ ಇರ್ತೀವಲ್ಲ, ಅವಾಗ ನಾನೇ ಅಡುಗೆ ಮಾಡ್ತೀನಿ, ಆ ಥರದ್ದೆಲ್ಲ ಮಾತಾಡ್ತಾ ಇರ್ತಾರೆ. ಸೊ ಆವಾಗ ನನಗೆ ಈ ಓವರ್ ಕಾನ್ಫಿಡೆನ್ಸಿಗೆ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಾಮಿನೇಟ್ ಮಾಡ್ತೀನಿ, ರೀಸನ್ ಕೊಡ್ತೀನಿ.